C T Ravi ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಕ್ಷಮೆ ಕೋರಬೇಕು ಅಂತ ಆಗ್ರಹಿಸಿದ್ದಾರೆ Lakshmi Hebbalkar ಅವರ ಸೋದರ ಚನ್ನರಾಜ ಹೇಳಿದ್ದಾರೆ. M L C C T Ravi ಕ್ಷಮೆ ಕೋರಬೇಕು, ಅಷ್ಟೆಲ್ಲ ಕಾನೂನಿನ ಚೌಕಟ್ಟಿನಲ್ಲಿ ಅವ್ರು ಏನು ಶಿಕ್ಷೆ ಆಗಬೇಕೋ ಅದಾಗಬೇಕು. ಸಚಿವೆಯನ್ನ CT Ravi ಕೆಟ್ಟದಾಗಿ ನಿಂದಿಸಿದ್ದಾರೆ, ಇವರಿಗೆ ಶಿಕ್ಷೆ ಆಗಬೇಕು ಅಂತ ಆಗ್ರಹಿಸಿದ್ದಾರೆ ಲಕ್ಷ್ಮೀ ಸಹೋದರ M L C Channaraj Hattiholi.
ಏಕೈಕ ಮಹಿಳಾ ಮಂತ್ರಿ ಹಾಗೂ ಸಮಸ್ತ ಮಹಿಳಾ ಕುಲದ ಪ್ರತಿನಿಧಿಯಾದಂಥ Lakshmi Hebbalkar ಪರವಾಗಿ ಅವರ ಬಳಕೆ ಮಾಡಿದಂಥ ಪದವನ್ನು ನಾವು ಖಂಡನೆ ಮಾಡ್ತೀವಿ. ಮತ್ತು ಕಾನೂನಿನ ಚೌಕಟ್ಟಿನಲ್ಲಿ ಅವರಿಗೆ ಶಿಕ್ಷೆ ಆಗಬೇಕು. ಯಾಕಪ್ಪ ಅಂತಂದರೆ ಇವತ್ತು ಎಲ್ಲದಕ್ಕಿಂತ ಮೇಲಾಗಿ ನಮ್ಮ ಭಾರತದ ಸಂಸ್ಕೃತಿಯಲ್ಲಿ ನಾವು ಮಹಿಳೆಗೆ ಒಂದು ದೇವರ ಸ್ಥಾನವನ್ನು ಕೊಟ್ಟಿದ್ದೀವಿ. ತಾಯಿಯನ್ನು ನಾವು ದೇವಿ ಅಂತ ಕರಿತೀವಿ, ಒಂದು ದೇವರ ಸ್ಥಾನ ಕೊಟ್ಟಿದ್ದೀವಿ. ಅದಕ್ಕೆ ಅವರು ಅಪಮಾನ ಮಾಡಿದ್ದಾರೆ. ಅವರು ಯಾವುದೇ ಷರತ್ತಿಲ್ಲದೆ ಕ್ಷಮೆ ಕೇಳಬೇಕು ಮತ್ತು ಕಾನೂನಿನ ಚೌಕಟ್ಟಿನಲ್ಲಿ ಅವ್ರಿಗೆ ಶಿಕ್ಷೆ ಆಗಬೇಕು. ಇವ್ರು ಆಡಿದಂಥ ಮಾತುಗಳನ್ನ ನಾವು ಕ್ಷಮಿಸ್ಲಿಕ್ಕೆ ಸಾಧ್ಯ ಇಲ್ಲ. ಅದು ಯಾವುದೇ ಕಾರಣಕ್ಕೂ ಕ್ಷಮಿಸ್ಲಿಕ್ಕೆ ಸಾಧ್ಯ ಇಲ್ಲ. ನಮಗೆ ಇಡೀ ಕರ್ನಾಟಕದ ಜನತೆ ನಮ್ಮ ಹಿಂದಿದ್ದಾರೆ. ನಿನ್ನೆಯಿಂದ ಎಲ್ಲ ಕಡೆಯಿಂದ ನಮಗೆ ಫೋನ್ ಬರ್ತಾ ಇದೆ. ಆದರೆ Lakshmi Hebbalkar ಅವರು ತುಂಬ ನೋವದಲ್ಲಿದ್ದಾರೆ. ಅವರು ಸಾಕಷ್ಟು ಅವ್ರ ಮನಸ್ಸಿಗೆ ತುಂಬ ನೋವಾಗಿದೆ. ಅವರು ಈಗಲೂ ಕೂಡ ಅದನ್ನು ನಂಬಲಿಕ್ಕೆ ಆಗ್ತಾ ಇಲ್ಲ. ಅವರಿಗೆ ಒಬ್ಬರು ಸದನದಲ್ಲಿ ಈ ರೀತಿ ನನಗೆ ಅಗೌರವ ತೋರಿಸಿದ್ರು ಅಂತ. ಆದರೂ ನಾವೆಲ್ಲ ಅವ್ರಿಗೆ ಧೈರ್ಯ ಹೇಳಿದ್ವಿ. ಪಕ್ಷ ಅವ್ರ ಜೊತೆ ಇದೆ, ಎಲ್ಲ ನಾಯಕರು ಅವ್ರ ಜೊತೆ ಇದ್ದಾರೆ. ಕಾನೂನಿನ ಚೌಕಟ್ಟಿನಲ್ಲಿ CT Ravi ಅವರಿಗೆ ಶಿಕ್ಷೆ ಆಗುವ ಮೂಲಕ ಒಂದು ಮೆಸೇಜ್ ಹೋಗಬೇಕು. ಈ ರೀತಿ ನೀವು ಯಾರಿಗೂ ಮಾತಾಡಬಾರ್ದು, ಯಾರಿಗೂ ಮಾತಾಡಬಾರ್ದು ಅಂತ ಒಂದು ಮೆಸೇಜ್ ಹೋಗಬೇಕು. ನಾವು Lakshmi Hebbalkar ಅವ್ರ ಜೊತೆ ನಾವಿದ್ದೀವಿ.